ನಮಸ್ಕಾರ ವೀಕ್ಷಕರೇ, ಇವತ್ತು ಅಲಸಂದಿ ಕಾಳಿನ ವಡೆ ಮಾಡೋದು ತೋರ್ಸಾಕ್ತೀನಿ. ಒಂದು ನಾಲ್ಕು ತಾಸು ನೆನೆ ಇಡ್ಬೇಕು ರೀ. ಅಲಸಂದಿ ಕಾಳು ನೆನೆ ಇಟ್ಟು ಮಿಕ್ಸರ್ ಜಾರೊಳಗೆ ಗಟ್ಟಿ ರುಬ್ಬಬೇಕು. ಒಂದಿಟ್ಟು ನೀರು ಹಾಕಬಾರ್ದು, ಗಟ್ಟಿ ಹಂಗೆ ರುಬ್ಬಿ ತಕೊಂಡು ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ ಎಲ್ಲ ಹಾಕಿ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಬೇಕಂದರೆ ಉಳ್ಳಿಗಡ್ಡಿನೂ ಹಾಕೋಬೋದು, ನಾ ಹಾಕಿಲ್ಲ. ನಿಮ್ಗೆ ಬೇಕಂದ್ರೆ ಹಾಕೋಬೋದು, ಹಾಕಿದ್ರೂ ಭಾರಿ ಟೇಸ್ಟ್ ಆಗ್ತಾವೆ. ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಕೊಂಡು ಎಣ್ಣೆ ಕಾಯಕ್ಕಿಡಬೇಕು. ಎಣ್ಣೆ ಕಾಯಕ್ಕಿಟ್ಟು ಹಿಂಗೆ ಕೈಯಾಗನ ಉದ್ದಿನ ವಡೆ ಹೆಂಗೆ ಬಿಡ್ತೀವಲ್ಲ ಹಂಗೆ ಮಾಡ್ಕೋಬೇಕ್ರಿ. ಭಾಳ ಚಂದ ಆಗ್ತಾವೆ ಮತ್ತು ರುಚಿನೂ ಭಾಳ ಆಗ್ತಾವೆ. ಉದ್ದಿನ ವಡೆಕ್ಕಿಂತ ಇದು ಹೆಲ್ದಿ ರೀ ಭಾಳ. ಅಲಸಂದಿ ಕಾಳು ಭಾಳ ಚಲೋ ಹೆಲ್ತಿಗೆ, ಅದಕ್ಕೆ ಮಾಡಿ ತೋರ್ಸೀನಿ. ಸಂಜೆ ಮುಂದೆ ಟೀ ಟೈಮ್ನಾಗ ತಿನ್ಬೋದು, ಮುಂಜಾನೆ ಬ್ರೇಕ್ಫಾಸ್ಟಿಗೆ ಮಾಡ್ಕೋಬೋದು. ಮುಂಜಾನೆ ಬ್ರೇಕ್ಫಾಸ್ಟಿಗೆ ಮಾಡ್ಕೋಬೇಕಾದ್ರೆ ರಾತ್ರಿನೇ ನೆನೆ ಇಡಬೇಕು, ಭಾಳ ಚಲೋ ಆಗ್ತಾವೆ. Thank you for watching.